ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka.
ಆದರೆ ಪುನರಾವರ್ತನೆ ಆಗಿದೆ ಹೊರತಾಗಿ ಅದೇನಂತ ಆ ಶಬ್ದ ಈ ಶಬ್ದ ಅನ್ನುವಂಥ ಪ್ರಮೇಯ ಇಲ್ಲ.
ಗಜಮಾ ಅಂತ ಮಾತಾಡ್ತಿದ್ದೀವಿ ಸರ್. ಗಜಮಾ ಪದ.
ಅದೇನು ಈಗ ನಾ 40 ವರ್ಷದಿಂದ ಮಾತಾಡ್ತರು, ಅದು ಈಗಲೂ ನಾವು ಮಾಡ್ತೀವಿ. ಅದು ನನಗೂ ಗೊತ್ತಿಲ್ಲ ಏನು.
ಸರ್, ಏನು ಸರ್ ಆ್ಯಕ್ಚುಲಿ ಮಾತಾಡಿ ಸರ್ ಗಜಮಾ?
ಅದು ನನಗೆ ಗೊತ್ತಿಲ್ಲ. ಮತ್ತೆ ನಾವು ಹಳ್ಳಿ ಹಿಂದಿಂದ ಮಾತಾಡೋದು ಬಂದ್ವಿ, ಹಂಗೆ ಮುಂದೆ ಮಾತಾಡೋದು ಮುಂದೆ ಹೊಂಟಿವಿ. ಅವರು ನನಗೇನಾದ್ರು ಐಡಿಯಾ ಇಲ್ಲ.
ಮೊನ್ನೆ ಜಾರಕಿಹೊಳಿ ಅವ್ರ ವಿರುದ್ಧ ಮಾತಾಡಿದ್ದಾರೆ ಅಂತ ತಮ್ಮ ವಿರುದ್ಧ ಮಾನನಷ್ಟ ಮೊಕದ್ದಮೆ.
ಯಾರ ವಿರುದ್ಧ ಮಾತಾಡಿದೀವಿ, ಯಾರ ಜೊತೆ ಮಾತಾಡಿದ್ವಿ ಅನ್ನೋ ಇಲ್ಲಿ ಪ್ರಾಮುಖ್ಯತೆ ಇಲ್ಲ. ಗಜಿಮಾ ಅಂತ ನಾವು ಸಣ್ಣವ್ರಿದ್ದಾಗ ಮಾತಾಡೋ ವಿಷಯ ಅಲ್ಲ. ಊರಾಗನು ಇದು ಆಡು ಭಾಷೆಯಲ್ಲಿ ಮೊದಲಿಂದ ಮಾತಾಡ್ಕೊತ ಬಂದಾರ. ನಾವು ಚಿಕ್ಕವರಿದ್ದಾಗ ಮಾತಾಡ್ತೀವಿ, ಭಾಳ ಹಳ್ಳಿಯಾಗೆಲ್ಲ ಮಾತಾಡ್ತಾರೆ. ಅದನ್ನೇ ಆ ಸಂದರ್ಭದಾಗ ಉಪಯೋಗ ಮಾಡಿದ್ವಿ. ಅದು ಹೊರತುಪಡಿಸಿದ್ರೆ ಅದೇನಿಲ್ಲ ಅಂತ.
ತಮ್ಮ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡೋರ್ಗೆ ಏನು ಹೇಳಕ್ ಬಯಸ್ತೀರಿ ಸರ್?
ಯಾರು ಹೇಳೋದು ಹಾಕೋರಿಗೆ ಮಾಡೋರಿಗೆ ಅವ್ರವ್ರ ಇಷ್ಟ ಅನುಸಾರ ಅವ್ರು ನೋಡ್ಕೊತಾರೆ. ಅವ್ರಿಗೆ ಯಾಕೆ ನಾವು ಬೇಡ ಉಂಟು ಅಂತ ಹೇಳಿ. ಆದರೆ ಪುನರಾವರ್ತನೆ ಆಗಿದೆ ಹೊರತಾಗಿ ಅದೇನಂತ ಆ ಶಬ್ದ ಈ ಶಬ್ದ ಅನ್ನುವಂಥ ಪ್ರಮೇಯ ಇಲ್ಲ.
ಗಜಮಾ ಅಂತ ಮಾತಾಡ್ತಿದ್ದೀವಿ ಸರ್. ಗಜಮಾ ಪದ.
ಅದೇನು ಈಗ ನಾ 40 ವರ್ಷದಿಂದ ಮಾತಾಡ್ತರು, ಅದು ಈಗಲೂ ನಾವು ಮಾಡ್ತೀವಿ. ಅದು ನನಗೂ ಗೊತ್ತಿಲ್ಲ ಏನು.
ಸರ್, ಏನು ಸರ್ ಆ್ಯಕ್ಚುಲಿ ಮಾತಾಡಿ ಸರ್ ಗಜಮಾ?
ಅದು ನನಗೆ ಗೊತ್ತಿಲ್ಲ. ಮತ್ತೆ ನಾವು ಹಳ್ಳಿ ಹಿಂದಿಂದ ಮಾತಾಡೋದು ಬಂದ್ವಿ, ಹಂಗೆ ಮುಂದೆ ಮಾತಾಡೋದು ಮುಂದೆ ಹೊಂಟಿವಿ. ಅವರು ನನಗೇನಾದ್ರು ಐಡಿಯಾ ಇಲ್ಲ.
ಮೊನ್ನೆ ಜಾರಕಿಹೊಳಿ ಅವ್ರ ವಿರುದ್ಧ ಮಾತಾಡಿದ್ದಾರೆ ಅಂತ ತಮ್ಮ ವಿರುದ್ಧ ಮಾನನಷ್ಟ ಮೊಕದ್ದಮೆ.
ಯಾರ ವಿರುದ್ಧ ಮಾತಾಡಿದೀವಿ, ಯಾರ ಜೊತೆ ಮಾತಾಡಿದ್ವಿ ಅನ್ನೋ ಇಲ್ಲಿ ಪ್ರಾಮುಖ್ಯತೆ ಇಲ್ಲ. ಗಜಿಮಾ ಅಂತ ನಾವು ಸಣ್ಣವ್ರಿದ್ದಾಗ ಮಾತಾಡೋ ವಿಷಯ ಅಲ್ಲ. ಊರಾಗನು ಇದು ಆಡು ಭಾಷೆಯಲ್ಲಿ ಮೊದಲಿಂದ ಮಾತಾಡ್ಕೊತ ಬಂದಾರ. ನಾವು ಚಿಕ್ಕವರಿದ್ದಾಗ ಮಾತಾಡ್ತೀವಿ, ಭಾಳ ಹಳ್ಳಿಯಾಗೆಲ್ಲ ಮಾತಾಡ್ತಾರೆ. ಅದನ್ನೇ ಆ ಸಂದರ್ಭದಾಗ ಉಪಯೋಗ ಮಾಡಿದ್ವಿ. ಅದು ಹೊರತುಪಡಿಸಿದ್ರೆ ಅದೇನಿಲ್ಲ ಅಂತ.
ತಮ್ಮ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡೋರ್ಗೆ ಏನು ಹೇಳಕ್ ಬಯಸ್ತೀರಿ ಸರ್?
ಯಾರು ಹೇಳೋದು ಹಾಕೋರಿಗೆ ಮಾಡೋರಿಗೆ ಅವ್ರವ್ರ ಇಷ್ಟ ಅನುಸಾರ ಅವ್ರು ನೋಡ್ಕೊತಾರೆ. ಅವ್ರಿಗೆ ಯಾಕೆ ನಾವು ಬೇಡ ಉಂಟು ಅಂತ ಹೇಳಿ. ಅದರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ನಡೆದಿರ್ತಕ್ಕಂಥ ಸಂಗತಿ, ಅದರ ನಂತರ ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಎಲ್ಲ ಕಡೆ ಇವತ್ತಿನ ದಿವಸ ಆ ಒಂದು ವ್ಯವಸ್ಥೆ ಜಾರಿಗೆ ಬಂದಿದೆ. ಆದರೆ ಇವತ್ತು ಅವರು ಮನರೇಗಾ ಅನ್ನುವುದನ್ನು ಯಾಕೆ ತೆಗೆದ್ರಿ ಅನ್ನೋ ಸಲುವಾಗಿ ಅದರ ಬಗ್ಗೆ ಏನೋ ಚರ್ಚೆ ಮಾಡೋ ಸಲುವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ವಿಧಾನಸಭೆಯನ್ನು ಕರೆದಿದ್ದಾರೆ, ವಿಧಾನಸಭೆ ಅಧಿವೇಶನ. ಅಲ್ಲಿ ಅದು ಜಿ ರಾಮ್ಜಿ ಅನ್ನುವಂಥ ಒಂದು ಮನರೇಗಾ ಕಾರ್ಯಕ್ರಮಕ್ಕೆ ಜಿ ರಾಮ್ಜಿ ಅನ್ನುವಂಥ ಒಂದು ಹೆಸರನ್ನು ಯಾಕೆ ಇಟ್ಟಿದ್ರಿ ಅನ್ನುವಂಥ ಲೆಕ್ಕಕ್ಕೆ ಅವರು ಇವತ್ತು ದಿವಸ ಅದನ್ನು ಆ ಒಂದು ಅಧಿವೇಶನದಲ್ಲಿ ಚರ್ಚೆ ಮಾಡುವ ಮುಖಾಂತರ ಕೇಂದ್ರದ ಮೇಲೆ ಒಂದು ಗೂಬೆ ಕೂಡಿಸುವಂಥ ಕೆಲಸ ಮಾಡಿದ್ರು. ಆದರೆ ಬಹುಶಃ ನನ್ನ ಅಂದಾಜು ಮಟ್ಟಿಗೆ ಇವತ್ತು ಯಾವ ಗಾಂಧಿಯವರು ಭಾರತ ದೇಶಕ್ಕೆ ಸ್ವತಂತ್ರ ಸಿಗುವ ಸಲುವಾಗಿ ಯಾವ ಒಂದು ಅಹಿಂಸಾತ್ಮಕವಾಗಿರ್ತಕ್ಕಂಥ ಹೋರಾಟವನ್ನು ಹಾಕೋದ್ರ ಮುಖಾಂತರ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂಥ ಕಾಂಗ್ರೆಸ್ ಪಕ್ಷವನ್ನು ಸ್ವತಂತ್ರ ಸಿಕ್ಕ ನಂತರ ಅದನ್ನು ವಿಸರ್ಜನೆ ಮಾಡಬೇಕು ಅನ್ನೋ ಮಾತನ್ನು ಹೇಳಿದ್ರು. ಇದು ಯಾವ ಕಾಂಗ್ರೆಸ್ ನೆನಪಿಲ್ಲ. ವಿಸರ್ಜನೆ ಮಾಡಿದ್ರೆ ಮಹಾತ್ಮ ಗಾಂಧಿಯವರು ಹೇಳಿದಂಥದ್ದು, ಯಾಕೆ ಅದನ್ನು ವಿಸರ್ಜನೆ ಮಾಡ್ತಿಲ್ಲ? ಮೊದಲು ಅದ್ರ ಬಗ್ಗೆ ಅವರು ಅವಲೋಕನ ಮಾಡ್ತಾರೆ. ಗಾಂಧಿಯವರು ವಿಸರ್ಜನೆ ಮಾಡಬೇಕು, ಇದು ಕೆಲಸ ಏನಿಲ್ಲ, ಎಲ್ಲ ಸ್ವತಂತ್ರ ಸಿಕ್ತು ಮುಗೀತು, ಇದೇನು ಅವಶ್ಯಕತೆ ಇಲ್ಲ, ಅದು ವಿಸರ್ಜನೆ ಮಾಡಬೇಕು ಅನ್ನೋ ಮಾತನ್ನು ಸಹಿತ ಹಾಗೆ ಅವತ್ತಿನ ಕಾಂಗ್ರೆಸ್ನವ್ರು ಗಮನಕ್ಕೆ ತೋರ್ಲಿಲ್ಲ. ಅದರ ನಂತರ ಸಾಕಷ್ಟು ಸಲ ಸಂದರ್ಭಗಳಿದ್ದರೂ ಸಹಿತ ಗಾಂಧಿಯವರ ಹೆಸರನ್ನು ಉಪಯೋಗ ಮಾಡದೆ ಬೇರೆ ಒಂದು ಕುಟುಂಬದ ಹೆಸರುಗಳನ್ನು ಎಲ್ಲ ಕಾರ್ಯಕ್ರಮಕ್ಕೆ ತಂದರು. ಅವೆಲ್ಲ ಕಾರ್ಯಕ್ರಮ ತಂದಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ಚಕಾರ ಶಬ್ದ ಐತಿಲ್ಲ. ಯಾಕಂದ್ರೆ ಸರ್ಕಾರ ಅವ್ರದ್ದು, ಅವ್ರು ಏನು ತರ್ತಾರೋ ಅದನ್ನು ಒಪ್ಕೊಳ್ಬೇಕು. ಇವತ್ತು ಜಿ ರಾಮ್ಜಿ ಅನ್ನುವಂಥ ತಂದ, ಆ ಜಿ ರಾಮ್ಜಿಗೆ ಇವತ್ತು ದಿವಸ ಅದಕ್ಕೂ ಜಾತಿಯ ಬಣ್ಣವನ್ನು ಕೊಡುವಂಥ ಕೆಲಸ ಈ ಒಂದು ಕಾಂಗ್ರೆಸ್ ಪಕ್ಷ ಮಾಡಕತ್ತೆ. ಮರ್ಯಾದಾ ಪುರುಷೋತ್ತಮ, ಬಹುಶಃ ಅವರು ಈ ದೇಶದಲ್ಲಿ ಹುಟ್ಟಿದ್ದಾರೆ, ಎಲ್ಲ ಪಕ್ಷದವರು ಇದೇ ದೇಶದಲ್ಲಿ ಹುಟ್ಟಿ ಇದೇ ದೇಶದಲ್ಲಿ ಬೆಳೆದಿದ್ದಾರೆ. ರಾಮ್ಜಿ ಜಿ ರಾಮ್ಜಿ ತಂದದ್ದು ಅದನ್ನೇನದ ವಿಶೇಷವಾಗಿ ಅದರಿಂದ ಜನರಿಗೆ, ಗ್ರಾಮ ಪಂಚಾಯತ್ಗಳಿಗೆ, ಜನರಿಗೆ ಅನುಕೂಲ ಆಗಿದೆ. ಬೇಕಾದ್ರೆ ಮೊದಲದು 100 ದಿವಸ ಇತ್ತು, ಈಗ 125 ದಿವಸ ಮಾಡಿದ್ದಾರೆ. ಮೊದಲೇ 355 ಪ್ರತಿ ದಿವಸಕ್ಕೆ ದುಡ್ಡು ಕೊಡ್ತಿದ್ರು, ಈಗ ಅದನ್ನು ಹೆಚ್ಚು ಮಾಡಿ. ಮತ್ತು ಆ ದುಡ್ಡು ಒಂದು ತಿಂಗಳು, 15 ದಿವಸ, 2 ತಿಂಗಳಿಗೂ ಆ ದುಡ್ಡು ಬರ್ತಿತ್ತು. ಅದನ್ನು ನೇರವಾಗಿ 10ರಿಂದ 12 ದಿನದಲ್ಲಿ ಆ ಫಲಾನುಭವಿಗಳ ಅಕೌಂಟ್ಗೆ ಹೋಗಿ ಅದು ಡೈರೆಕ್ಟ್ ನೇರವಾಗಿರ್ತಕ್ಕಂಥ ದುಡ್ಡು ಜಮಾ ಆಗ್ತದೆ. ಜೊತೆಗೆ ಇದರಲ್ಲಿ ರಾಜ್ಯ ಸರ್ಕಾರದ ಸಹಭಾಗಿತ್ವ ಇರಬೇಕು. ಅವರು ಕೆಲಸದ ಒಂದು ಕ್ವಾಲಿಟಿಯನ್ನು, ಕೆಲಸದ ಮೇಲೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಲಕ್ಷ್ಯ ಇಡಬೇಕು ಅನ್ನೋ ಸಲುವಾಗಿ ಇವತ್ತು ಕೇಂದ್ರ 60% ಮತ್ತು ರಾಜ್ಯ 40%ನ್ನು ಹಾಕೋದ್ರ ಮುಖಾಂತರ ಜಿ ರಾಮ್ಜಿ ಒಂದು ಕೆಲಸ ಕಾರ್ಯವನ್ನು ತಗೊಳ್ಳಿಕ್ಕೆ ಮುಂದೆ ಮಾಡಿದ್ದಾರೆ. ಇದು ವಿಕಸಿತ ಭಾರತದ ಅಂಗವಾಗಿ ಮಾಡಿರ್ತಕ್ಕಂಥ ಜನಪರವಾಗಿರ್ತಕ್ಕಂಥ ಪಂಚಾಯಿತಿ ಹಾಗೂ ಹಳ್ಳಿಗಳ ಸಮೃದ್ಧಿ ಪೂರಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ತಂದಿದ್ದಾರೆ. ಆದರೆ ಕಾಂಗ್ರೆಸ್ನವರಿಗೆ ಏನೇ ಇವತ್ತು ನರೇಂದ್ರ ಮೋದಿ ಅವರು ಅಥವಾ ಭಾರತೀಯ ಜನತಾ ಪಕ್ಷ ಸರ್ಕಾರ ಏನೇ ಒಳ್ಳೆಯ ಕಾರ್ಯಕ್ರಮ ಮಾಡಿದ್ರು ಸಹಿತ ಅವರಿಗೆ ಅದನ್ನು ಸಹಿಸೋಕೆ ಆಗ್ತಾ ಇಲ್ಲ. ಅವರು ಹೊಟ್ಟೆ ಕಿಚ್ಚಿನಿಂದ ಇವತ್ತು ದಿವಸ ಆ ಸಂದರ್ಭವನ್ನು ಕರೆದಿರ್ಬೋದು. ಆದರೆ ರಾಮ್ಜಿಯನ್ನು ಇವತ್ತು ದಿವಸ ಯಾರೂ, ಇವತ್ತು ದಿವಸ ಇಡೀ ದೇಶದಲ್ಲಿ ಯಾರೂ ವಿರೋಧ ಮಾಡಿಲ್ಲ. ಕೇವಲ ಕರ್ನಾಟಕ ಸರ್ಕಾರದವರು ಮಾತ್ರ ಅದನ್ನು ವಿರೋಧ ಮಾಡುವಂಥ ನಿಟ್ಟಿನಲ್ಲಿ ಅದನ್ನು ವಿಶೇಷ ಅಧಿವೇಶನವನ್ನು ಕರೆದಿದ್ದರು. ಮತ್ತು ರಾಜ್ಯಪಾಲರು ವಿಶೇಷವಾಗಿ ಭಾಷಣ ಮಾಡಿದಂಥ ಸಂದರ್ಭ ಕರ್ನಾಟಕಕ್ಕೆ ಹೊಸದು. ಫಸ್ಟ್ ಆಫ್ ಹಿಸ್ಟ್ರಿ ಆಫ್ ಕರ್ನಾಟಕದಲ್ಲಿ ಈ ಸಲ ರಾಜ್ಯಪಾಲರು ಮಾತಾಡೋದು ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಅದನ್ನು ಹೊರತುಪಡಿಸಿದ್ರೆ ಸಾಕಷ್ಟು ಸಂದರ್ಭದಲ್ಲಿ ರಾಜ್ಯಪಾಲರುಗಳ ಭಾಷಣವನ್ನು ಮಾಡಿಲ್ಲ. ಅಥವಾ ಬರೆದು ಕೊಟ್ಟಿರ್ತಕ್ಕಂಥ ಭಾಷಣಗಳಲ್ಲಿ ಕೆಲವಷ್ಟು ತುಣುಕುಗಳನ್ನು ಬಿಟ್ಟು ಕೆಲವಷ್ಟು ತುಣುಕುಗಳನ್ನು ಓದಿದ್ದೂ ಉದಾಹರಣೆಗಳಿದಾವೆ. ಅದಕ್ಕೆ ಅಂಥ ಮಹತ್ವವನ್ನು ಕಲ್ಪಿಸುವಂಥ ಏನು ಅವಶ್ಯಕತೆ ಇಲ್ಲ.
ಕಾಂಗ್ರೆಸ್ ಶಾಸಕರು ಧಿಕ್ಕಾರ ಕೂಗಿರುವಂಥ ಸರ್ ರಾಜ್ಯಪಾಲರು ಸದನದಲ್ಲಿ.
ಅದು ಈ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಸ್ವಾಭಾವಿಕವಾಗಿ ಇವತ್ತು ತಮ್ಮ ಪಕ್ಷ ಬರೆದಂಥ, ತಮ್ಮ ಸರ್ಕಾರ ಬರೆದುಕೊಟ್ಟಂಥ ಒಂದು ಪತ್ರವನ್ನು ಅಥವಾ ಒಂದು ಎರಡೂ ಸದನಗಳ ಸಮಿತಿ ಮುಂದೆ ಅವರು ಓದಾಕ ನಾವು ಓದಂಗಿಲ್ಲ ಅಂತ ಹೇಳೋದಕ್ಕೆ ಸ್ವಾಭಾವಿಕವಾಗಿ ಒಬ್ಬ ಕಾಂಗ್ರೆಸ್ ಪಕ್ಷದ ಒಬ್ಬ ಶಾಸಕರಾಗಿ ಅವ್ರು ಧಿಕ್ಕಾರ ಕೂಗಿರ್ಬೋದು. ಮತ್ತು ಅವ್ರು ಏನು ಕೂಗಿದ್ರು ಅವ್ರಿಗೆ ಏನು ಅದ್ರ ಬಗ್ಗೆ ಇವತ್ತು ಮೊನ್ನೆ ಬೆಂಗಳೂರದವರಿಗೆ ಬಾಂಗ್ಲಾದೇಶದವ್ರು ಬಂದು ಬೆಂಗಳೂರಾಗ ಅದಾರೆ, ಅದ್ರ ಬಗ್ಗೆ ಯಾರು ಮಾತಾಡಕತ್ತಿಲ್ಲ. ದೇಶದ ಗತಿ ಏನು? ಬಾಂಗ್ಲಾದೇಶದವರು ಬೆಂಗಳೂರಿನಲ್ಲಿ ಕಳೆದ 2 ವರ್ಷಗಳಿಂದ Aadhaar card, driving licence, income tax IT card, ಮತ್ತು ಬ್ಯಾಂಕ್ ಪಾಸ್ಬುಕ್ಕು, ಜೊತೆಗೆ ನಾವು ಇಲ್ಲಿ ಕೂತಂಥವ್ರು ಸಾಲ ಕೇಳಿದ್ರೆ ನ್ಯಾಷನಲೈಸ್ ಬ್ಯಾಂಕ್ನಾಗ ನಮಗೆ ಸಾಲ ಸಿಗೋದಿಲ್ಲ. ಈಗ ಅವರಿಗೆ 4.5 ಲಕ್ಷ ರೂಪಾಯಿ ಸಾಲ ಕೊಡುವಂಥ ಒಂದು ವ್ಯವಸ್ಥೆ, ಜೊತೆಗೆ ಅಲ್ಲಿಂದ ಬಂದಂಥ ದಂಪತಿಗಳಿಗೆ ಮಗನಿಗೆ ಜನ್ಮ ಕೊಟ್ಟಿದ್ದಾರೆ ಅಥವಾ ಮಗಳಿಗೆ ಜನ್ಮ ಕೊಟ್ಟಿದ್ದಾರೆ.